ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನನ್ನ ಸಮಸ್ತ ARADYAM channel ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವಿಶೇಷವಾದ ಕಾರ್ಯಕ್ರಮ ಅಂತಂದ್ರೆ ನಾನು ಮೊದಲೇ ಏನು ಪ್ರೇಯರ್ನ ಸ್ಟಾರ್ಟ್ ಮಾಡಿದಾಗೇ ಶನೇಶ್ವರನ ಬಗ್ಗೆ ನಾನು ನೆನೆಸ್ಕೊಂಡೆ. ಹಾಗಾಗಿ ಇವತ್ತಿನ ದಿವಸ ನಾವು ಮಾತಾಡ್ತಾ ಇರೋದು ಶನಿಯ ನೇರ ಸಂಚಾರದ ಬಗ್ಗೆ, ಅದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮಗಳು ಬೀಳುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ಯಾವ ದಿನಾಂಕದಲ್ಲಿ ಶನಿ ನೇರ ಸಂಚಾರಕ್ಕೆ ಬರ್ತಾ ಇದೆ, ಇವಾಗ ಇರುವಂಥ ಸ್ಥಾನ ಯಾವುದು, ಅದರಿಂದ ಏನೇನೆಲ್ಲ ಫಲಗಳಾಗತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಶನಿಗ್ರಹವು ಮೀನರಾಶಿಗೆ 29ನೇ ತಾರೀಕು ಮಾರ್ಚ್ ತಿಂಗಳ 2025ನೇ ಇಸ್ವಿನಲ್ಲಿ ಮೀನರಾಶಿಗೆ ಪ್ರವೇಶ ಮಾಡಿದೆ. ಹಾಗೆ ಅದು ಎಲ್ಲಿವರೆಗೂ ಇರುತ್ತೆ ಅಂದ್ರೆ ಶನಿಗ್ರಹದ ಸಂಚಾರ ನಿಮಗೆ ಗೊತ್ತಿರೋಂಗೆ 2.5 ವರ್ಷಗಳ ಕಾಲ ಮೀನರಾಶಿನಲ್ಲೇ ಉಳಿಯುತ್ತೆ. ಅಂದ್ರೆ ಅದು ದಿನಾಂಕ 3 ಜೂನ್ 2027 ತನಕ ಮೀನರಾಶಿನಲ್ಲೇ ಉಳಿಯುತ್ತೆ. ಆದ್ರೆ ಇದ್ರ ಮಧ್ಯದಲ್ಲಿ ತನ್ನ ಚಲನೆಯನ್ನ ಸ್ವಲ್ಪ ಸ್ಲೋ ಮಾಡ್ಕೊಳ್ಳುತ್ತೆ, ಅಂದ್ರೆ ಹಿಮ್ಮುಖ ಸಂಚಾರವಾಗಿ ನಡೆಯುತ್ತೆ. ಅದು ಯಾವ ಸಮಯದಿಂದ ಯಾವ ಸಮಯಕ್ಕೆ ಅಂತ ನೋಡಿದಾಗ ಜುಲೈ 13 2025ರಿಂದ ನವೆಂಬರ್ 9ನೇ ತಾರೀಕು 2025ರವರೆಗೂ ಹಿಮ್ಮುಖ ಸಂಚಾರವಾಗಿ ನಡೀತಿರುತ್ತೆ. ಸೊ ನವೆಂಬರ್ 9ನೇ ತಾರೀಕು ಹಿಮ್ಮುಖ ಸಂಚಾರದಿಂದ ನೇರ ಸಂಚಲನ ಶುರು ಮಾಡಿ ಇದೇ ತಿಂಗಳ ಅಂದ್ರೆ ನವೆಂಬರ್ 28ನೇ ತಾರೀಕಿಗೆ ಕಂಪ್ಲೀಟ್ ಆಗಿ ಅದು ನೇರ ಸಂಚಲನ ಶುರು ಮಾಡುತ್ತೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ದ್ವಾದಶ ರಾಶಿಗಳ ಮೇಲೆ ಒಂದು ಉತ್ತಮವಾದ ಒಂದು ಪರಿಣಾಮಗಳನ್ನ ಬೀರುತ್ತೆ, ಅಂದ್ರೆ ಪ್ರಮುಖವಾದ ಪರಿಣಾಮನ ಬೀರುತ್ತೆ. ಅಂದ್ರೆ ಕೆಲವು ರಾಶಿಗಳಿಗೆ ತುಂಬಾ ಒಳಿತಾಗುತ್ತೆ, ಕೆಲವು ರಾಶಿಗಳಿಗೆ ಸ್ವಲ್ಪ ತೊಡಕಾಗುವಂತ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೆ ತಕ್ಕ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೊಬಹುದು. ಸೊ ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇದರಿಂದ ಏನೆಲ್ಲ ಪರಿಣಾಮಗಳು ಬೀಳ್ತಾ ಇದೆ ಅನ್ನೋದನ್ನ ನೋಡೋಣ. ಇನ್ನು ಮೀನ ರಾಶಿಯವರಿಗೆ ಶನಿಯ ಸಂಚಾರದಿಂದ ಏನೆಲ್ಲ ಫಲಾನುಫಲಗಳಾಗ್ತಿದೆ ಅಂತ ನೋಡೋದಾದ್ರೆ ನೋಡಿ, ಮೀನ ರಾಶಿನಲ್ಲೇ ಶನಿಯ ಒಂದು ಸಂಚಾರ ಆಗ್ತಿದೆ. ಅಂದ್ರೆ ನಿಮ್ಮ ರಾಶಿನಲ್ಲೇ ಸಂಚಾರ ಆಗ್ತಾ ಇರೋದ್ರಿಂದ ಈಗಾಗ್ಲೇ ಎಲ್ಲರ ತಲೆಗೂ ಬಂದಿದೆ, ಓ 7.5 ಶುರು ಆಗಿದೆ, ಆಗ್ಲೇ ಎರಡನೇ ಹಂತದಲ್ಲಿ ನಾವಿದ್ದೀವಿ, ನಾನು ಆಗ್ಲೇ ಈ 2.5 ವರ್ಷ ತುಂಬಾ ಕಷ್ಟಪಟ್ಟಿದ್ದೀನಪ್ಪ, 12ನೇ ಮನೇಲಿ ಶನಿ ಬಂದಾಗ ತುಂಬಾ ಲಾಸಸ್ ಆಗ್ತಿತ್ತು, ಈ ರೀತಿಯೆಲ್ಲ ಆಗ್ತಿತ್ತು, ಇನ್ನು ಲಗ್ನದಲ್ಲಿ ಬಂದಿದೆ, ಇನ್ನು ನನ್ನ ಕಥೆನೇ ಮುಗೀತು ಅಂತ ಆಲೋಚನೆ ಮಾಡೋರು ಇರ್ತೀರ. ಆದ್ರೆ ನೋಡಿ, ನಿಮ್ಗೆ 12ನೇ ಮನೆ ಅಧಿಪತಿ ಹೌದು, ಹಾಗೆ 11ನೇ ಮನೆ ಅಧಿಪತಿನೂ ಕೂಡ ಶನಿ ಆಗಿರೋದ್ರಿಂದ ನಿಮ್ಗೆ ಕೆಲವೊಂದು ನೆಗೆಟಿವಿಟಿನೂ ಆಗುತ್ತೆ, ಹಾಗೆ ಕೆಲವೊಂದು ಪಾಸಿಟಿವಿಟಿ ಕೂಡ ಆಗುತ್ತೆ. ಸೊ ನೀವೇನ್ ಮಾಡ್ಬೇಕು ಮುಖ್ಯವಾಗಿ ಏನು ಅಂತಂದ್ರೆ, ನೀವು ಎಷ್ಟು ಶಿಸ್ತಾಗಿ ಜೀವನ ಮಾಡ್ತೀರಾ, ಎಷ್ಟು ಪ್ರಾಮಾಣಿಕವಾಗಿ ಜೀವನ ಮಾಡ್ತೀರಾ, ಅಷ್ಟೇ ಶನೇಶ್ವರ ನಿಮ್ಗೆ ಒಳ್ಳೇದನ್ನ ಖಂಡಿತವಾಗ್ಲೂ ಮಾಡ್ತಾನೆ. ಮೊದಲನೇದಾಗಿ ಯಾವುದೇ ರೀತಿಯಾದ ಒಂದು ಹೊಸ ಸ್ಟಾರ್ಟಪ್ನ, ನ್ಯೂ ಸ್ಟಾರ್ಟಪ್ನ ನೀವು ಮಾಡಕ್ ಹೋಗಬೇಡಿ. ಸಪೋಸ್ ಮಾಡಲೇಬೇಕಾದ ಸಂದರ್ಭ ಬಂದರೂ ಕೂಡ ನೀವು ಅದರ ಅನುಭವ ಇರೋರ ಜೊತೆಯಲ್ಲಿ ಕುತ್ಕೊಂಡು ಮಾತಾಡಿ ಅದನ್ನ ನೀವು ಮುಂದುವರಿಸ್ಬೇಕಾಗಿ ಬರುತ್ತೆ. ಅಥವಾ ಗುರು ಹಿರಿಯರ ಜೊತೆಯಲ್ಲಿ ಕುತ್ಕೊಂಡು ಮಾತಾಡಿ ನೀವು ನ್ಯೂ ಸ್ಟಾರ್ಟಪ್ನ ಮಾಡಬೇಕಾಗತ್ತೆ. ಯಾವುದೇ ರೀತಿಯಾದ ಏನು ಬಂಡವಾಳಗಳನ್ನ ಹಾಕೋದು, ಸಾಲಗಳನ್ನ ಮಾಡ್ಕೊಂಬಂದು ಬಂಡವಾಳಗಳು ಹಾಕೋದು, ಈ ರೀತಿಯಾದ ಪ್ರಯತ್ನಗಳನ್ನ ದಯವಿಟ್ಟು ಮಾಡಕ್ ಹೋಗಬೇಡಿ. ಸ್ವಲ್ಪ ತಾಳ್ಮೆಯಿಂದ ಕೆಲಸಗಳನ್ನ ಮಾಡೋದ್ರಿಂದ ನಿಮಗೆ ಆಗೋ ನೆಗೆಟಿವಿಟಿನ ನೀವು ತಪ್ಪಿಸ್ಕೊಬೋದು. ಇನ್ನು ಕೆಲಸಗಳಲ್ಲಿ ಸ್ವಲ್ಪ ಸವಾಲುಗಳು ಜಾಸ್ತಿ ಎದುರಾಗುವಂಥ ಸಾಧ್ಯತೆಗಳಿರುತ್ತೆ. ನೀವೇನಾದರೂ ವರ್ಕ್ ಮಾಡ್ತಾ ಇದ್ದೀರಾ ಅಂತಂದರೆ ಸುಮ್ಮನೆ ನಿಮ್ಮ ಮೇಲೆ ನಿಮ್ಮ ಸುತ್ತಮುತ್ತ ಇರೋರು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡೋದಾಗಿರ್ಬೋದು, ನೀವೇನು ತಪ್ಪು ಮಾಡದೆ ಹೋದ್ರೂ ಕೂಡ ಸುಮ್ಮನೆ ಆದರೂ ನಿಮ್ಮ ಮೇಲೆ ಏನೋ ಒಂದು ಚಾಡಿ ಮಾತುಗಳನ್ನ ನಿಮ್ಮ ಮೇಲಧಿಕಾರಿಗಳಿಗೆ ಹೇಳೋದಾಗಿರ್ಬೋದು, ಅದರಿಂದ ಅವರು ನಿಮಗೆ ಪ್ರೆಷರ್ ಹಾಕುವಂಥದ್ದಾಗಿರ್ಬೋದು. ಅಥವಾ ಯಾರೆಲ್ಲ ವ್ಯಾಪಾರಸ್ಥರು ಇರ್ತೀರಾ ಅವ್ರಿಗೂ ಅಷ್ಟೇ ಕೆಲಸದ ಜಾಗದಲ್ಲಿ ಸ್ವಲ್ಪ ಕಿರಿಕಿರಿ ಆಗುವಂಥದ್ದು, ನೀವೇನೇ ವ್ಯಾಪಾರ ವ್ಯವಹಾರನ ಎಷ್ಟೇ ಕರೆಕ್ಟಾಗಿ ಮಾಡೋಕ್ಕೋದ್ರೂ ಕೂಡ ಏನಾದರೂ ಒಂದು ರೀತಿಯಲ್ಲಿ ಕಾಲೆಳೆಯೋದಕ್ಕೆ ಪ್ರಯತ್ನ ಪಡುವಂಥದ್ದು, ಈ ರೀತಿ ಕೆಲವೊಂದು ಸಣ್ಣ ಪುಟ್ಟ ಒಂದು ಸಮಸ್ಯೆಗಳು ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ನಡೀತಾ ಇರುತ್ತೆ. ಇನ್ನು ಕೆಲವರು ನಿಮ್ಮ ಸಂಬಂಧಿಕರಾಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ಮನೆ ಮಂದಿನೇ ಆಗಿರ್ಬೋದು, ಸ್ವಲ್ಪ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂಥ ಮಾತುಗಳನ್ನ ಆಡೋದ್ರಿಂದ ಮನಸ್ಸಿಗೆ ಸ್ವಲ್ಪ ನೋವು ಜಾಸ್ತಿ ಆಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಅಂದರೆ ನೀವು ಸ್ವಲ್ಪ ಸ್ವಾಭಿಮಾನವಾಗಿರ್ತೀರಾ, ಅವ್ರು ಏನೋ ಮಾತಾಡ್ತಾರೆ, ಅದರಿಂದ ಸ್ವಲ್ಪ ನಿಮ್ಮ ಮನಸ್ಸಿಗೆ ನೋವಾಗುತ್ತೆ. ಇದೆಲ್ಲನೂ ಸ್ವಲ್ಪ ಏನು ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ನೀವು ಸಹಿಸ್ಕೊಳ್ಳೇಬೇಕಾಗಿ ಬರುತ್ತೆ. ಯಾಕಂದರೆ ಇವಾಗಿನ ಪರಿಸ್ಥಿತಿ ಆ ರೀತಿ ಇರೋದ್ರಿಂದ ಸ್ವಲ್ಪ ತಾಳ್ಮೆ ಸಂಯಮದಿಂದ ನೀವು ಎಲ್ಲನೂ ಕೂಡ ತಗೊಳ್ಳಿ. ಯಾಕೆ ಅಂತಂದರೆ ಶನೇಶ್ವರ ನಿಮಗೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದನ್ನ ಮಾಡ್ತಾನೆ. ಯಾಕಂದ್ರೆ ನೋಡಿ, ನಿಮ್ಮ ಕೆಟ್ಟ ಪರಿಸ್ಥಿತಿನಲ್ಲೇ ನಿಮಗೆ ಗೊತ್ತಾಗುತ್ತೆ ಯಾರು ನಿಮಗೆ ಒಳ್ಳೆಯವರು, ಯಾರು ನಿಮಗೆ ಕೆಟ್ಟವರು, ನಿಮ್ಮ ಕಷ್ಟ ಸಮಯದಲ್ಲಿ ಯಾರು ನಿಮ್ಮ ಜೊತೆಯಲ್ಲಿ ಸಾಥ್ ಕೊಡ್ತಾರೆ ಅನ್ನೋ ಎಲ್ಲಾನು ಕೂಡ ಪಾಠ ಕಲ್ತ್ಕೊಳ್ಳೋಂಥ ಒಂದು ಟೈಮ್ ಇದು. ಹಾಗಾಗಿ ಎಲ್ಲಾನು ಕೂಡ ಜೀವನದಲ್ಲಿ ನಾವು ಅನುಭವಿಸಲೇಬೇಕು. ಯಾವುದಕ್ಕೂ ಕೂಡ ನಾವು ಬೇಜಾರು ಮಾಡ್ಕೊಳ್ಳೋದು, ನಮಗೆ ಮಾತ್ರ ಹಿಂಗೆ ನಡೀತಿದೆ, ಬೇರೆಯವರೆಲ್ಲ ಚೆನ್ನಾಗಿದ್ದಾರೆ ಅಂತ ಅನ್ಕೊಳ್ಳೋದು, ಈ ರೀತಿಯಾದ ಒಂದು ಏನೋ ಬೇಜಾರನ್ನ ಮಾಡ್ಕೊಳಕ್ ಹೋಗ್ಬೇಡಿ. ಶನೇಶ್ವರನಿಂದ ನಿಮ್ಗೆ ಏನೇ ನೆಗೆಟಿವಿಟಿ ಆಗ್ತಿದ್ರು ಕೂಡ ಬೇರೆ ಬೇರೆ ಗ್ರಹಗಳ ಒಂದು ಸ್ಥಾನಮಾನದಿಂದ ಖಂಡಿತವಾಗ್ಲೂ ನಿಮಗೆ ಕೆಲವೊಂದು ಪಾಸಿಟಿವ್ ಥಿಂಗ್ಸು ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ನಡೀತಿದೆ. ಯಾಕೆಂದ್ರೆ ಅದನ್ನ ನೀವು ಮುಂದಿನ ದಿನಗಳಲ್ಲಿ ಏನು ನಿಮ್ಮ ರಾಶಿ ಭವಿಷ್ಯ ಆಗಿರ್ಬೋದು, ಈ ರೀತಿ ಹೇಳ್ಬೇಕಾದ್ರೆ ನೀವು ಅದರಲ್ಲಿ ನೀವು ಗಮನ ಇಟ್ಟು ಕೇಳಿಸ್ಕೋಬಹುದು. ಸೊ ನೀವೇನು ಪರಿಹಾರ ಮಾಡ್ಕೊಬೇಕು, ಯಾಕೋ ನಮ್ಗೆ ಎಲ್ಲಾನು ನೆಗೆಟಿವಿಟಿನೇ ಆಗ್ತಾ ಇದೆಯಲ್ಲ ಅಂತ ಅನ್ಕೊಂಡ್ರೆ ಪಾಸಿಟಿವ್ ಏನು ಗೊತ್ತಾ, ನೀವೇನಾದರೂ ಔಟ್ ಆಫ್ ಕಂಟ್ರಿಗೆ ಹೋಗ್ತಾ ಇದ್ದೀರಾ ಅಥವಾ ಬೇರೆ ದೇಶಗಳಿಗೆ ಹೋಗಿ ಏನಾದರೂ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತ ಅನ್ಕೊಂಡ್ರೆ ಅದಕ್ಕೊಂದು ಶುಭವಾದ ಸುದ್ದಿ ಅಂತ ಹೇಳ್ಬೋದು. ಅಥವಾ ಬೇರೆ ದೇಶದ ಕಂಪನಿಗಳಿಗೆ ಯಾರೆಲ್ಲ ವರ್ಕ್ ಮಾಡ್ತಿದ್ದೀರಾ ಅವ್ರಿಗೂ ಕೂಡ ಒಂದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಅವ್ರಿಗೂ ಕೂಡ ಒಂದು ನೆಗೆಟಿವ್ ಆಗೋದು ಸ್ವಲ್ಪ ಕಮ್ಮಿ ಆಗುತ್ತೆ, ಸ್ವಲ್ಪ ಪಾಸಿಟಿವ್ ಜಾಸ್ತಿ ಆಗುತ್ತೆ. ಮತ್ತೆ ಎಜುಕೇಶನ್ ಪರ್ಪಸ್ಗೆ ಯಾರೆಲ್ಲ ವಿದ್ಯಾರ್ಥಿಗಳು ಬೇರೆ ದೇಶಕ್ಕೆ ಹೋಗಿ ಓದ್ತಾ ಇದ್ದೀರಾ ಅವ್ರಿಗೂ ಕೂಡ ಒಳ್ಳೇದೇ ಆಗುತ್ತೆ, ಸ್ವಲ್ಪ ಯಶಸ್ಸು ಸಿಗುವಂತ ಒಂದು ಟೈಮ್ ಅಂತಾನೆ ಹೇಳ್ಬೋದು. ಆದ್ರೆ ಸ್ವಲ್ಪ ಕೆಲಸದಲ್ಲಿ ಕಠಿಣ ಪರಿಶ್ರಮ ಮಾಡ್ಬೇಕಾಗತ್ತೆ ಒಂದು, ಮತ್ತೆ ನೀವು ಮಾಡ್ತಿರೋ ಕೆಲಸದಲ್ಲಿ ಸ್ವಲ್ಪ ನಿಯತ್ತ ಕೆಲಸ ಮಾಡಬೇಕು, ಹಾಗೆ ಶಿಸ್ತುಬದ್ಧವಾದ ಕೆಲಸಗಳನ್ನ ಮಾಡ್ಕೊಂಡು ಹೋಗೋದ್ರಿಂದ ನಿಮ್ಗೆ ಖಂಡಿತವಾಗ್ಲೂ ಬರುವಂಥ ನೆಗೆಟಿವಿಟಿನ ತಪ್ಪಿಸಬಹುದು. ನೀವು ಎಷ್ಟು ಏನೋ ಒಂದು ಪ್ಲ್ಯಾಂಡ್ ಆಗಿ ವರ್ಕ್ ಮಾಡ್ತಿರೋ ಅಥವಾ ಎಷ್ಟು ಎಫರ್ಟ್ಫುಲ್ ಆಗಿ ವರ್ಕ್ ಮಾಡ್ತಿರೋ, ಎಷ್ಟು ಹಾನೆಸ್ಟಾಗಿ ವರ್ಕ್ ಮಾಡ್ತಿರೋ ಅಷ್ಟೇ ಶನೇಶ್ವರ ನಿಮಗೆ ಒಳ್ಳೆ ಪ್ರತಿಫಲಗಳನ್ನ ಖಂಡಿತವಾಗ್ಲೂ ಕೊಡ್ತಾನೆ. ಇನ್ನು ನೀವೇನು ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಪ್ರತಿ ದಿನನೂ ಕೂಡ ನೀವು ಶನೇಶ್ವರನ ಧ್ಯಾನ ಮಾಡಬೇಕು. ಓಂ ಶಂ ಶನೇಶ್ವರಾಯ ನಮಃ ಅಂತ ಹೇಳ್ಕೊಳ್ಳೋದ್ರಿಂದ, ಹಾಗೆ ಆಂಜನೇಯ ಸ್ವಾಮಿಯ ಸ್ಮರಣೆ ಮಾಡೋದ್ರಿಂದ, ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದ, ಅಥವಾ ಹನುಮಾನ್ ಚಾಲೀಸನ ಹೇಳ್ಕೊಳ್ಳೋದ್ರಿಂದ, ಕೇಳೋದ್ರಿಂದನೂ ಕೂಡ ನಿಮಗೆ ಬರೋ ನೆಗೆಟಿವಿಟಿನ ನೀವು ತಪ್ಪಿಸ್ಕೊಬೋದು. ಹಾಗೆ ನಿಮಗೆ ಕೈಲಿ ಸಾಧ್ಯ ಆದಷ್ಟು ಬಡವರಿಗೆ ದಾನ ಧರ್ಮ ಮಾಡೋದಾಗಿರ್ಬೋದು, ಅಥವಾ ಏನು ಆಹಾರ ವಸ್ತುಗಳನ್ನ ನೀವು ತೊಗೊಂಡೋಗಿ ಕೊಡುವಂಥದ್ದಾಗಿರ್ಬೋದು, ನಿಮ್ಮ ಕೈಲಾದಷ್ಟು. ಯಾಕಂದರೆ ನೀವು ಅದನ್ನು ಕೊಡೋದಕ್ಕೂ ಕೂಡ ಸಾಲ ಮಾಡ್ಕೊಳ್ಳೋದು, ನಾನು ಯಥೇಚ್ಛವಾಗಿ ಕೊಡಬೇಕು, ನಾಲ್ಕು ಜನದ ಮುಂದೆ ನಾನು ತೋರಿಸ್ಕೋಬೇಕು, ಈ ರೀತಿ ಏನು ಮಾಡ್ದಿರಾ ನೀವು ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ನೀವು ದಾನ ಧರ್ಮ ಮಾಡೋದ್ರಿಂದ ಶನೇಶ್ವರ ಖಂಡಿತವಾಗ್ಲೂ ತೃಪ್ತನಾಗ್ತಾನೆ. ಸಾಧ್ಯ ಆದರೆ ಒಂದು ಸತಿ ನೀವು ತಮಿಳ್ನಾಡಲ್ಲಿರುವಂತಹ ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಒಂದ್ಸತಿ ಅಭಿಷೇಕ ಮಾಡಿಸ್ಕೊಂಡು ಬರೋದ್ರಿಂದನೂ ಕೂಡ ಖಂಡಿತವಾಗ್ಲೂ ನೆಗೆಟಿವಿಟಿನ ನೀವು ತಪ್ಪಿಸ್ಕೊಬಹುದು. ಇನ್ನು ಇದಾಗಿತ್ತು ದ್ವಾದಶ ರಾಶಿಗಳ ಮೇಲೆ ಶನೇಶ್ವರನ ಒಂದು ನೇರ ಸಂಚಲನೆಯಿಂದ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಳ್ಳೋದು. ಆದರೆ ನೋಡಿ, ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ತೋರಿಸ್ಕೋಬೇಕಾಗಿ ಬರುತ್ತೆ. ಯಾಕೆ ಅಂತಂದರೆ ಶನೇಶ್ವರ ನಿಮ್ಮ ಜಾತಕದಲ್ಲಿ ಯಾವ ಒಂದು ಸ್ಥಾನದಲ್ಲಿ ಕುತ್ಕೊಂಡಿದ್ದೇನೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಅದೇ ಥರ ನಿಮಗೆ ಏನು ದಶಾಭುಕ್ತಿ ನಡೀತಿದೆ ಅನ್ನೋದು ಕೂಡ ಅಷ್ಟೇ ಮ್ಯಾಟರ್ ಆಗುತ್ತೆ. ಸೊ ಇದೆಲ್ಲಾನು ಕೂಡ ನೀವು ನೋಡ್ಕೊಬೇಕು ಅಂತಂದರೆ ಒಮ್ಮೆ ನಿಮ್ಮ ಜಾತಕನ ಪರಿಶೀಲನೆ ಮಾಡಿಸ್ಕೊಳ್ಳೋದು ಒಳ್ಳೆಯದು. ನೀವೇನಾದ್ರು ನಿಮ್ಮ ಜಾತಕಗಳನ್ನ ಕೇಳಬೇಕು ಅನ್ನೋದಿದ್ರೆ ಅಲ್ಲಿ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಸ್ಕೋಬೋದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕೆಲವೊಂದು ಕ್ರಿಸ್ಟಲ್ಸ್ನ, ಅಂದರೆ ಶನೇಶ್ವರನಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಕ್ರಿಸ್ಟಲ್ಸ್ನ ನೀವು ಹಾಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಏನಾದ್ರು ನೆಗೆಟಿವಿಟಿ ಆಗ್ತಿದೆ ಅಂದರೆ ಖಂಡಿತವಾಗ್ಲೂ ಅದನ್ನು ನೀವು ತಪ್ಪಿಸಬಹುದು. ಸೊ ಇದಾಗಿತ್ತು ದ್ವಾದಶ ರಾಶಿಗಳ ಏನು ಶನೇಶ್ವರನ ನೇರ ಸಂಚಾರದ ಫಲಾನುಫಲಗಳು. ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.